ಲಂಗಗಳಿದಾವೆ, ಚಿಕ್ಕ ಮಕ್ಕಳ ಬಟ್ಟೆಗಳಿದಾವೆ, ಧೋತಿ ಪ್ಯಾಂಟು, ಪ್ಲಾಜಾ ಪ್ಯಾಂಟು, ಹಾಗೆ ಪರಕಿದೆ ನೋಡಿ, ಪರಕಿದಾವೆ, ನೆಲವರ್ಸ ಕೋಲಿದಾವೆ, ಹಾಗೆ ಬಿಳೆ ಬಟ್ಟೆ ಕಲೆ ತೆಗೆಯೋ ಆಲೋ ಇದೆ. ಹಾಗೆ ಚಿಕ್ಕ ಮಕ್ಕಳ ಬಟ್ಟೆ ಇದೆ ನೋಡಿ, ಚಿಕ್ಕ ಮಕ್ಕಳ ಬಟ್ಟೆಗಳಿದಾವೆ. ಹಾಗೆ ಧೋತಿ ಪ್ಯಾಂಟು, ಪ್ಲಾಜಾ ಪ್ಯಾಂಟು, ಹಾಗೆ ಗಂಡು ಮಕ್ಕಳ ಟಿ ಶರ್ಟ್ ಇದೆ ನೋಡಿ, ಗಂಡು ಮಕ್ಕಳ ಟಿ ಶರ್ಟು, ನೈಟಿಗಳು, ಪ್ಲಾಜಾ ಪ್ಯಾಂಟು, ಧೋತಿ ಪ್ಯಾಂಟು, ಹಾಗೆ ಬರ್ಮುಡಾ, ನೈಟ್ ಪ್ಯಾಂಟು, ಟಿ ಶರ್ಟು, ಹೆಣ್ಮಕ್ಳಿಗೆ ಟಿ ಶರ್ಟ್ ಇದಾವೆ, ಗಂಡು ಮಕ್ಕಳಿಗೆ ಟಿ ಶರ್ಟ್ ಇದಾವೆ. ಲಂಗಗಳಿದೆ ನೋಡಿ, ಲಂಗಗಳು ಚೆನ್ನಾಗಿದಾವೆ, ರೆಡಿ ಜಾಕೆಟ್ ಇದಾವೆ. ರೆಡಿ ಜಾಕೆಟ್ 500 ರೂಪಾಯಿಗೆ 5 ಜಾಕೆಟ್ ಚೆನ್ನಾಗಿದೆ. ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ. ಊದಿಕಡ್ಡಿ ಬಂದಿದೆ ನೋಡಿ, ಊದಿಕಡ್ಡಿ ಘಮ ಘಮ ಊದಿಕಡ್ಡಿ, 10 ತರ ಊದಿಕಡ್ಡಿ ಬಂದಿದ್ದಾವೆ.
ಏನ್ ಬೇಕಮ್ಮ?
ಹಾಗೆ ಮೈಸೋಪ್ ಇದೆ ನೋಡಿ, ಈ ಸೋಪಲ್ಲಿ ಸ್ನಾನ ಮಾಡಿದ್ರೆ ಕಲೆ ಶಿಪ್ಪು, ಬಿಳೆ ಶಿಪ್ಪು, ಉಳ್ಕಡ್ಡೆ ಏನಿರಲ್ಲ, ಎಲ್ಲ
ಇದು ಕೊಳ್ಪಟ್ಟೆ, ಇದು ಕೊಳ್ಪಟ್ಟೆ ಇಲ್ದಿರೋದು ಇವು. ಹ್ಞೂ,
ಸೋಪೆ ಹೆಂಗಣ್ಣ?
ಬೆಳ್ಳಗಾಗ್ತಾರೆ.
ಮೈಸೋಪು ಬಟ್ಟೆ ಸೋಪು ಇಲ್ಲ, ಮೈಸೋಪು
ಹಾಗೆ ಬಟ್ಟೆಗಳಿದೆ ನೋಡಿ, ಬಟ್ಟೆಗಳಿದಾವೆ, ನೈಟಿಗಳಿದಾವೆ, ಲಂಗಗಳಿದಾವೆ, ಚಿಕ್ಕ ಮಕ್ಕಳ ಬಟ್ಟೆಗಳಿದಾವೆ, ಧೋತಿ ಪ್ಯಾಂಟು, ಪ್ಲಾಜಾ ಪ್ಯಾಂಟು, ಹಾಗೆ
ಏನು ಎಲ್ಲ ಅಂತವು?
60 ರೂಪಾಯಿಗೆ ಒಂದು. ಏನೋ ಮಖ ಮೇಲೆ ಕಲೆ ಇದ್ರೆ ಹೋಗುತ್ತೆ.
ಪರಕಿದೆ ನೋಡಿ, ಪರಕಿದಾವೆ, ನೆಲವರ್ಸ ಕೋಲಿದಾವೆ, ಹಾಗೆ ಬಿಳೆ
ಅದು ತೀಸ್ಕೆವೆ.
ಹಾಂ, ಕರೆ ಶೀಪೆಲ್ಲ ಹೋಗುತ್ತೆ.
ಬಟ್ಟೆ ಕಲೆ ತೆಗೆಯೋ ಆಲೋ ಇದೆ. ಹಾಗೆ ಚಿಕ್ಕ ಮಕ್ಕಳ ಬಟ್ಟೆ ಇದೆ ನೋಡಿ, ಚಿಕ್ಕ ಮಕ್ಕಳ ಬಟ್ಟೆಗಳಿದಾವೆ.
ಅನೌನ್ಸ್ ಮಾಡ್ತಾ ಇದ್ದೀನಿ, ಸುಳ್ಳು ಸುಳ್ಳು ಹೇಳ್ತಾನೆ ನನಗೆ.
ಹಾಗೆ ಧೋತಿ ಪ್ಯಾಂಟು, ಪ್ಲಾಜಾ ಪ್ಯಾಂಟು, ಹಾಗೆ ಗಂಡು ಮಕ್ಕಳ.
ಅದು ತೀಸ್ಕೆವೆ.